ಜಗತ್ತಿನಲ್ಲಿ ಎಂತೆಂಥ ಪಾಪಿಷ್ಟರು ಹುಟ್ಟಿಕೊಳ್ಳುತ್ತಾರೆ ಅನ್ನೋದಕ್ಕೆ ಮನುಷ್ಯ ಆಗಾಗ ತನ್ನ ಪೈಶಾಚಿಕ ಕೃತ್ಯದಿಂದ ಸಾಬೀತು ಮಾಡ್ತಾನೆ ಇರ್ತಾನೆ. ಮನುಷ್ಯರು ಮನುಷ್ಯರ ಮೇಲಿನ ದ್ವೇಷದಿಂದ ಆಗಾಗ ದಾಳಿ ಮಾಡ್ತಿರ್ತಕ್ಕಂಥ ಪ್ರಕರಣಗಳು ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಆದ್ರೆ ಇತ್ತೀಚೆಗೆ ಮನುಷ್ಯ ತನ್ನ ನೀಚತನದಿಂದ ಪ್ರಾಣಿಗಳ ಮೇಲೆಯೂ ಕೂಡ ದಾಳಿ ಮಾಡುವ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇಂಥದ್ದೇ ಒಂದು ಪ್ರಕರಣ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಾರಟಂಗಿ ಗ್ರಾಮದಲ್ಲಿ ನಿನ್ನೆ ನಡೆದಿದೆ. ಇಡೀ ಗ್ರಾಮ ಸಂಪೂರ್ಣವಾಗಿ ಗೋವನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ದೇವರಿಗೆ ಅಂತ ಬಿಟ್ಟಿರ್ತಕ್ಕಂತ ಹಸುವಿನ ಮೇಲೆ ಈ ಪೈಶಾಚಿಕ ಕೃತ್ಯವನ್ನ ನಡೆಸಿ ತನ್ನ ನೀಚತನವನ್ನ ಪ್ರದರ್ಶನವನ್ನ ಮಾಡಿದ್ದಾರೆ. ಕೊಡಲಿಯ ಸಹಾಯದಿಂದ ಆಕಳಿನ ಮೇಲೆ ದಾಳಿಯನ್ನ ಮಾಡಿ ಕಾಲನ್ನ ಕಡಿಯುವ ಪ್ರಯತ್ನವನ್ನ ಮಾಡಿದ್ದಾರೆ ದುಷ್ಕರ್ಮಿಗಳು. ಈಗಾಗಲೇ ಗ್ರಾಮದಲ್ಲಿ ಯಾವ ರೀತಿ ವಾತಾವರಣ ಇದೆ ಅಂತಂದ್ರೆ, ಇವರನ್ನ ಕೂಡಲೇ ಯಾರು ಇಂಥ ಕೃತ್ಯವನ್ನ ಮಾಡಿದ್ದಾರೆ ಇವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು ಎನ್ನುವ ಆಗ್ರಹ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ನಿನ್ನೆ ಇಂಥ ಒಂದು ಘಟನೆ ನಡೆದಿದೆ. ಆದ್ರೆ ವಿಶೇಷವಾಗಿ ಮಾನವರಾಗಿರ್ತಕ್ಕಂಥ ನಾವು ಗೋವಿನಿಂದ ಏನೆಲ್ಲ ಸಹಾಯ ಪಡಿತೇವೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ. ಬೆಳಗಾದ್ರೆ ನಾವು ಹಸುವಿನಿಂದ ಸಾಕಷ್ಟು ಪ್ರಮಾಣದಲ್ಲಿ ಸಹಾಯವನ್ನ ಪಡೆದು ನಮ್ಮ ಜೀವನವನ್ನ ನಡೆಸ್ತೇವೆ. ಆದ್ರೆ ಇಂತಹ ಪವಿತ್ರವಾಗಿರ್ತಕ್ಕಂಥ ಆಕಳಿನ ಮೇಲೆ ದಾಳಿಯನ್ನ ಮಾಡಿ ತನ್ನ ನೀಚತವನ್ನ ಪ್ರದರ್ಶನವನ್ನ ಮಾಡಿರ್ತಕ್ಕಂಥವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಲೇಬೇಕು ಎನ್ನುವ ಆಗ್ರಹ ಕೇಳಿ ಬರ್ತಾ ಇದೆ. ಆಕಳು ಕೂಡ ಒಂದು ಬಾರಿ ಕೇಳುತ್ತಂತೆ, ಏನಂತಂದ್ರೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಬಿಟ್ಟರೆ ಗೊಬ್ಬರವಾದೆ, ನೀನ್ ಯಾರಿಗಾದಿಯೋ ಎಲೆ ಮಾನವ, ಹರಿಹರಿ ನಾನು ಹಸು ಅಂತ ಹೇಳ್ತಂತೆ. ಇಷ್ಟೆಲ್ಲ ಸಹಾಯ ಪಡಿತಿರ್ತಕ್ಕಂಥ ನಾವು ಮನುಷ್ಯರು ಮನುಷ್ಯತ್ವವನ್ನ ಬಿಟ್ಟು ಬದುಕ್ತಾ ಇದ್ದೀವಿ ಸಮಾಜದಲ್ಲಿ ಅಂತ ಅನಿಸುತ್ತೆ. ಈಗಾಗಲೇ ಒಬ್ಬರ ಮೇಲೆ ಅಲ್ಲಿ ಅನುಮಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಒಬ್ಬರ ಹೊಲದಲ್ಲಿ ಈ ಒಂದು ಆಕಳು ಮೇಯ್ ಮೇಯಕ್ಕೆ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ರಮೇಶ್ ಹಡಪದ್ ಎನ್ನುವರ ಮೇಲೆ ಸಾರ್ವಜನಿಕರು ಈಗ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇಲ್ಲಿ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಹಾಗಾಗಿ ಸ್ಥಳೀಯ ಪೊಲೀಸರು ಕೂಡಲೇ ಎಚ್ಚೆತ್ತುಕೊಂಡು ಸ್ವ ಪ್ರಕರಣವನ್ನ ದಾಖಲಿಸಿ ಇಂತಹ ಕೃತ್ಯವನ್ನ, ನೀಚ ಕೃತ್ಯವನ್ನ ಮಾಡಿದವರ ವಿರುದ್ಧ ಕೂಡಲೇ ಅವರನ್ನ ಅರೆಸ್ಟ್ ಮಾಡಿ ಅವರ ವಿರುದ್ಧ ಕಠಿಣವಾಗಿರ್ತಕ್ಕಂತಹ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವೂ ಕೂಡ, ನನ್ನ ಆಗ್ರಹವೂ ಕೂಡ.